ನಾವಿವತ್ತು ವಿಟ್ಲದ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಗೆ ಬಂದಿದ್ದೇವೆ. ಪಂಚಕಲ್ಯಾಣ ಮಹೋತ್ಸವ ಸಂಭ್ರಮದಿಂದ ನಡೀತಾ ಇದೆ.
ಬಸದಿಯನ್ನು ನೋಡುವುದಕ್ಕೆ ಅಂತಾನೆ ಈಗ ಜನರು ಊರೂರಿಂದ ಬರ್ತಾ ಇದ್ದಾರೆ. ಅದು ನವಿಲು ಬಸದಿ ಅಂತ ಬಹಳ ಫೇಮಸ್ ಆಗ್ತಾ ಇದೆ.
ಇಂತಹ ಒಂದು ಅದ್ಭುತವಾದ ಕೆಲಸ ಖಂಡಿತವಾಗಿ ನಮ್ಮಂಥ ಸಮಾಜದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಕವಿತಾ ಮಾಣಿ. ನಾವಿವತ್ತು ವಿಟ್ಲದ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಗೆ ಬಂದಿದ್ದೇವೆ. ಇಲ್ಲಿ ಆ, ಪಂಚಕಲ್ಯಾಣ ಮಹೋತ್ಸವ ಸಂಭ್ರಮದಿಂದ ನಡೀತಾ ಇದೆ. ಹಾಗಾದ್ರೆ ಇಲ್ಲಿನ ಸಂಭ್ರಮ ಹೇಗಿದೆ, ಬನ್ನಿ ನೋಡ್ಕೊಂಡು ಬರೋಣ.
ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಸಂಚಾಲಕರಾದಂತಹ ನೇಮಿರಾಜ್ ಆರಿಗ ಅವರಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಈ ಒಂದು ಜೈನ ಬಸದಿಯಲ್ಲಿ ಸದ್ಯಕ್ಕೆ ಬಿಂಬ ಆ, ಪ್ರತಿಷ್ಠೆಯ ಜೊತೆಗೆ ಪಂಚಕಲ್ಯಾಣ ಮಹೋತ್ಸವ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದ ಬಗ್ಗೆ ಡೀಟೇಲ್ಡ್ ಆಗಿ ಹೇಳೋದಾದ್ರೆ ಯಾವಾಗ ತನಕ ನಡೀಲಿಕ್ಕಿದೆ, ಹಾಗೇನೆ ಕಾರ್ಯಕ್ರಮದ ಬಗ್ಗೆ ವಿವರವಾಗಿ ಹೇಳೋದಾದ್ರೆ ಸರ್.
ಇದು ವಿಟ್ಲ ವಿಟ್ಲ ಚಂದ್ರನಾಥ ಸ್ವಾಮಿ ದೇವರ ಇವತ್ತು ಪಂಚಕಲ್ಯಾಣ ಮಹೋತ್ಸವ ಇವತ್ತು ಪ್ರಾರಂಭ ಆಗಿದೆ.
ಓಕೆ.
ಸುಮಾರು ಎಂಟುನೂರು ವರ್ಷ ಇತಿಹಾಸ ಇರುವಂಥ ಈ ವಿಟ್ಲ ಪರಿಸರದಲ್ಲಿ ತಾಲೂಕಿನಂತೆ ಹೇಳ್ಬೋದು. ಅತಿ ದೊಡ್ಡ ಕ್ಷೇತ್ರವಾಗಿದ್ದು ಇತ್ತು ಮೊದಲು. ಈಗ ಹೊಸದಾಗಿ ನಿರ್ಮಾಣ ಅಂದರೆ ಜಿತೇಶ್ ಜೈನ್ ಮತ್ತು ದರ್ಶನ್ ಜೈನ್ ಅವರು ಇದನ್ನು ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮದು ಹದಿಮೂರು ತಾರೀಕಿಂದ ಹದಿನೇಳು ತಾರೀಕಿನಂತ ವರೆಗೆ ಪಂಚಕಲ್ಯಾಣ ಮಹೋತ್ಸವ ನಡೀಲಿಕ್ಕಿದೆ. ವಿವಿಧ ಕಾರ್ಯಕ್ರಮಗಳು ಕೂಡ ನಡೀಲಿಕ್ಕಿದೆ. ಇಲ್ಲಿ ಬರೀ ಜೈನರ ಮಾತ್ರ ವಿಷಯ ಅಲ್ಲ, ಜೈನರು ಎಲ್ಲ ಸಮಾಜದವರು ಸೇರಿ ಇದೊಂದು ಪಂಚಕಲ್ಯಾಣ ಮಾಡುವಂಥದ್ದಿದೆ. ಎಲ್ಲರೂ ಸೇರಿಕೊಂಡು ಈ ಪಂಚಕಲ್ಯಾಣ ಮಹೋತ್ಸವ ಹಲವಾರು ಕಾರ್ಯಕ್ರಮಗಳನ್ನು ಕೂಡ ಇದರಲ್ಲಿ ಹಮ್ಮಿಕೊಂಡಿದ್ದೇವೆ. ಪೂಜಾ ಪುರಸ್ಕರಣ ಬರ್ತಾ ಇದೆ, ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಭಾಗವಹಿಸ್ತಾ ಇದ್ದಾರೆ. ಎಲ್ಲ ಹೊಸ ರಾಜ್ಯದ ಬೇರೆ ಬೇರೆ ಸ್ವಾಮೀಜಿಯವರೆಲ್ಲ ಐದು ದಿವಸದ ಕಾಲಕ್ಕೆ ಇಲ್ಲಿ ಬಂದು ಉತ್ತಮ ರೀತಿಯಲ್ಲಿ ನಮ್ಮ ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಆಗಲಿಕ್ಕೆ, ಈ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿಕ್ಕೆ ನಮಗೆಲ್ಲ ಪ್ರೋತ್ಸಾಹವನ್ನು ನೀಡ್ತಿರುವ ಇಡೀ ಸಮಾಜ, ವಿಟ್ಲ ಸಮಾಜ ಅಂತಿಲ್ಲ, ನಮ್ಮ ಕರ್ನಾಟಕದಿಂದಲೇ ಬೇರೆ ಬೇರೆ ಬರ್ತಾ ಇದ್ದಾರೆ. ಆದರೆ ಜೈನ ಸಮಾಜ ಮಾತ್ರ ಅಲ್ಲ, ಎಲ್ಲ ಸಮಾಜದವರು ಸೇರಿ ಇದು ಪಂಚಕಲ್ಯಾಣ ಮಾಡುವಂಥದ್ದೊಂದು ಉತ್ಸವ ಆಗ್ತಾ ಇದೆ.
ಹ್ಮ್ ಹ್ಮ್ ನವಿಲು ಬಸದಿ ಅಂತಾನೆ ಪ್ರಖ್ಯಾತಿಯನ್ನ ಪಡೆದಿರುವಂತದ್ದು, ಇದರ ಒಂದು ಹಿನ್ನೆಲೆ ಬಗ್ಗೆ ಹೇಳೋದಾದ್ರೆ?
ಇವಾಗ ಇದು ಒಂದು ಆ್ಯಕ್ಚುಲ್ ಇದು ಹಿನ್ನೆಲೆ ಅಂತ ಇಲ್ಲ, ಆದರೆ ಇವರು ನಾ ಯಂಗ್ಸ್ಟರ್ಸ್ ಅಂದರೆ ಜಿತೇಶ್ ಮತ್ತು ದರ್ಶನ್ ಅವರು ಒಂದು ಯಂಗ್ಸ್ಟರ್ಸ್ ಆಗಿ ಆ ಡಿಫರೆಂಟ್ ಆಗಿ ಒಂದು ದೇವಸ್ಥಾನ ನಿರ್ಮಾಣ ಆಗಬೇಕು. ಯಾಕಂದರೆ ನಾವು ಪುರಾತನದಿಂದ ನೋಡ್ತಾ ಇದ್ದೇವೆ, ಒಂದೇ ರೀತಿ ಆಗ್ತದೆ. ಆದರೆ ಜನ ಈಗ ಸಮಾಜ ಕೂಡ ಅಂದರೆ ಡಿಫರೆಂಟ್ ಆಗಿದೆ. ಹಾಗಾಗಿ ನಾವು ಆ ಕ್ಷೇತ್ರ ಈ ಕ್ಷೇತ್ರ ಕೂಡ ನೋಡಬೇಕೇನಪ್ಪ ಅಂದರೆ ಯಾತ್ರಿಕ ಸ್ಥಳ ಆಗಬೇಕು. ಯಾತ್ರಿಕ ಸ್ಥಳ ಆಗಬೇಕಂತಂದರೆ ಒಂದು ಡಿಫರೆನ್ಸ್ ಬೇಕು. ಅಂದರೆ ಖಾಲಿ ನಾವು ಬರೇ ಬಸ್ತಿ ಅಂತ ದೇವಸ್ಥಾನ ಅಂತ ಮಾಡಿದರೆ ಜನ ಮಾಮೂಲಿ ಆ ದೇವಸ್ಥಾನ ಒಂದೇ ಈ ದೇವಸ್ಥಾನ ಒಂದೇ ಅಂತ ಆಗ್ತದೆ. ಆದರೆ ಇದು ಶಿಲೆಮಯ, ಶಿಲೆಮಯಲ್ಲಿ ಕೆತ್ತನೆಗಳನ್ನು ನೋಡಿರಬೇಕು ನೀವು. ಆ ಕೆತ್ತನೆಗಳನ್ನು ಮಾಡಿಕೊಂಡು ವಿಶೇಷವಾಗಿ ನವಿಲ ಒಂದು ನವಿಲಿನ ಒಂದು ಗರಿಯನ್ನು ಮಾಡಿ ಅದಕ್ಕೆ ನವಿಲನ್ನು ಕೂರಿಸಿ ಆಮೇಲೆ ಇಂಥ ಬಸದಿ ಈ ದೇಶದಲ್ಲಿ ಎಲ್ಲಿ ಕೂಡ ಇಲ್ಲ ಅಂತ ಕೂಡ ನಾವು ಹೇಳ್ಬೋದು. ಯಾಕಂದರೆ ಯಾವ ದೇವಸ್ಥಾನ ಯಾವುದೇ ಇರಲಿ ನವಿಲಿನ ಆಕಾರದಲ್ಲಿ ಆಗುವಂಥ ಬಸದಿ ಇದ್ದರೆ ಅದು ಖಂಡಿತವಾಗಿ ವಿಟ್ಲ ಬಸದಿ. ಹಾಗಾಗಿ ಇವತ್ತು ವಿಶೇಷವಾಗಿ ಆಕರ್ಷಣೆ ಆಗ್ತಾ ಇದೆ. ವಿಶೇಷವಾಗಿ ಇವತ್ತು ಕೂಡ ನಮ್ಮ ನಿರೀಕ್ಷೆ ಇತ್ತು ಒಂದು ಒಂದೂವರೆ ಸಾವಿರ ಎರಡು ಸಾವಿರ ಜನ ಅಂತ, ಇವತ್ತು ಆರು ಏಳು ಸಾವಿರ ಜನ ಇವತ್ತು ಭಾಗವಹಿಸುವಂಥ ಆ ಪುಣ್ಯಕ್ಷೇತ್ರಕ್ಕೆ ಭಾಗವಹಿಸುವಂಥ ಶಕ್ತಿ ನಾವು ದೇವರಿಗೆ ಇದೆ ಅಂತ ಹೇಳ್ಬೋದು. ಮತ್ತು ನೋಡಲಿಕ್ಕೆ ಅಂತಲೇ ಬರ್ತಾ ಇದ್ದಾರೆ ಯಾತ್ರಿಕರು. ಈಗ ಬೇರೆ ಬೇರೆ ಕಡೆಯಿಂದ ಆ ಬಸದಿಯನ್ನು ನೋಡಬೇಕು, ಅದು ಏನು ನವಿಲಿದ್ದು ಒಂದು ವಿಶೇಷತೆ ದೇವಸ್ಥಾನದಲ್ಲಿ ಎಲ್ಲಿ ಕೂಡ ವಿಶೇಷತೆ ಇಲ್ಲ, ನಾ ನವಿಲಿನ ಒಂದು ವಿಶೇಷತೆ ಇಲ್ಲ. ಇವತ್ತು ವಿಟ್ಲದಲ್ಲಿ ಮಾತ್ರ ಈ ನಮ್ಮ ಚಂದ್ರನಾಥ ಸ್ವಾಮಿ ದೇವರ ಅನುಗ್ರಹದಿಂದ ಅದನ್ನು ಖಂಡಿತವಾಗಿ ನಿರ್ಮಿಸಲಿಕ್ಕೆ ನಮಗೆ ಅವಕಾಶ ಸಿಕ್ಕಿದೆ.
ಓಕೆ, ಈ ಒಂದು ಜೈನ ಬಸದಿಗೆ ಅದೇ ರೀತಿ ಪಂಚಲಿಂಗೇಶ್ವರ ದೇವಸ್ಥಾನ ವಿಟ್ಲ ಅವಿನಾಭಾವ ಸಂಬಂಧ ಇದೆ ಅಂತ ಕೇಳ್ಪಟ್ಟೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಖಂಡಿತ. ಯಾಕಂತ ಹೇಳಿದ್ರೆ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವುದಕ್ಕೆ ಏನಂತಂದರೆ, ಇಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಆಗಬೇಕಂತಾದರೆ ಮೂಲತಃವಾಗಿ ಇಲ್ಲಿ ಬಂದು ದೇವರ ಹತ್ರ ಪ್ರಾರ್ಥನೆ ಮಾಡಿ ಆಮೇಲೆ ಪಂಚಲಿಂಗೇಶ್ವರ ದೇವಸ್ಥಾನ ಅಥವಾ ಊರಿನ ಯಾವುದೇ ಜಾತ್ರೆ ಕೋಳಗಳು ಏನಿದ್ರೂ ಇಲ್ಲಿಂದಲೇ ಪ್ರಾರಂಭ ಆಗುವಂಥದ್ದು ಒಂದು ಇತಿಹಾಸನೇ ಇದೆ.
ಎಂಟುನೂರು ವರ್ಷಗಳ ಇತಿಹಾಸ ಇದೆ ಅಂತ ಹೇಳಿದ್ರಿ ಸರ್, ಇದ್ರ ಬಗ್ಗೆ ಹೇಳೋದಾದ್ರೆ?
ಇದು ಎಂಟುನೂರು ವರ್ಷ ಹಿಂದೆ ನಮ್ಮ ಮಂಜೆ ಹೆಗಡೆ ಅವರು, ಅಂದರೆ ವೀರೇಂದ್ರ ಹೆಗ್ಗಡೆ ಅವರ ಅಜ್ಜ ಅವರು ಮಾಡಿ, ಮತ್ತು ಪುಟ್ಟಣ್ಣ ಅವರು ಅಂತೇಳಿ ಎರಡು ಜನ ಸೇರಿ ಆ ಕಾಲದಲ್ಲಿ ಬಸ್ತಿಯನ್ನು ನಿರ್ಮಿಸಿ, ಇದು ಇಡೀ ವಿಟ್ಲ ಈ ಬಸದಿಗೆ ಸಂಬಂಧಪಟ್ಟು ಅಂದರೆ ಆ ಕಾಲದಲ್ಲಿ ಇತ್ತಂತೆ. ಸಾವಿರಾರು ಎಕರೆ ಭೂಮಿ ಎಲ್ಲ ಇದ್ದುಕೊಂಡು ಇಲ್ಲಿ ಒಂದು ಅರಮನೆ ಕೂಡ ಇತ್ತು ಅಂತೆ. ಆ ರೀತಿಯ ಒಂದು ಬಸ್ತಿ ಆ ನಿರ್ಮಾಣ ಆಗಿದೆ. ಇವತ್ತು ಆಗುವಾಗ ಏನಾಗಿದೆ ಅಂತಂದರೆ ಒಂದು ಕೂಡ ಮನೆ ಇಲ್ಲ, ಜೈನ ಸಮಾಜ ಇಲ್ಲ. ಆದರೆ ನಮ್ಮ ಬಸದಿಯನ್ನು ಬೇರೆ ಪಂಗಡದವರು ಯಾರೂ ಕೂಡ ಈ ಬಸದಿಯನ್ನು ಬಿಟ್ಟುಕೊಡಲಿಲ್ಲ. ಪ್ರತಿಯೊಂದು ಆವತ್ತಿನ ಪರಂಪರೆ ಏನಿದೆ ಇವತ್ತಿನವರೆಗೆ ಆ ಪರಂಪರೆಯಲ್ಲೇ ನಡೀತಾ ಇದೆ ಈ ಬಸದಿ.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಕರ್ನಾಟಕ ಜೈನ ಅಸೋಸಿಯೇಷನ್ನ ಇದರ ನಿರ್ದೇಶಕರಾದಂತಹ ಮಾಲಾ ಹರ್ಷೇಂದ್ರ ಜೈನ್ ಅವರಿದ್ದಾರೆ, ಜೊತೆಗೆ ಶೀತಲ್ ಜೈನ್ ಅವರು ಕೂಡ ಇದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಮೊದಲನೇದಾಗಿ ಈ ಒಂದು ಜೈನ ಬಸದಿಯಲ್ಲಿ ಬಹಳ ವಿಜೃಂಭಣೆಯಿಂದ ಪಂಚಕಲ್ಯಾಣ ಮಹೋತ್ಸವ ನಡೀತಾ ಇದೆ, ಇದರ ಬಗ್ಗೆ ಹೇಳೋದಾದ್ರೆ ಸರ್?
ಎಲ್ಲರಿಗೆ ನಮಸ್ತೆ ಮತ್ತು ಜೈ ಜಿನೇಂದ್ರ. ನಮ್ಮ ಜೈನ ಧರ್ಮ ಕರ್ನಾಟಕದಲ್ಲಿ ಮತ್ತು ದೇಶದಲ್ಲಿ ಅತ್ಯಂತ ಪುರಾತನವಾದ ಧರ್ಮ. ಹಲವಾರು ಶತಮಾನಗಳಿಂದ ಜೈನ ಬಸದಿಗಳು ನಶಿಸಿ ಹೋಗ್ತಾ ಇವೆ. ಆ ನಿಟ್ಟಿನಲ್ಲಿ ನಮ್ಮ ಧರ್ಮಸ್ಥಳದ ಮಂಜೆ ಹೆಗ್ಡೆ ಅವರು ಕಾಪಾಡಿಕೊಂಡು ಬಂದಿರುವಂಥ ಈ ಬಸದಿ ಸ್ವಲ್ಪ ಪುರಾತನಗೊಂಡಿತು. ಅದನ್ನು ಈಗಿನ ನಮ್ಮ ಜಿತೇಶ್ ಮತ್ತು ದರ್ಶನ್ ಅವರು ಸೇರಿ ಜೀರ್ಣೋದ್ಧಾರ ಮಾಡಿದ್ದಾರೆ ಸಮಾಜದವರೊಟ್ಟಿಗೆ ಕೂಡಿ. ಬಹಳ ಸಂತೋಷದ ವಿಷಯ. ಧರ್ಮದ ಪ್ರಭಾವನೆ ಮತ್ತು ಧರ್ಮದ ರಕ್ಷಣೆ ಹಾಗೂ ಎಲ್ಲ ಜೈನ ಸಮಾಜದ ಬಂಧುಗಳನ್ನು ಒಗ್ಗೂಡಿಸುವ ಕೆಲಸ ಇದು. ಈ ನಿಟ್ಟಿನಲ್ಲಿ ಐದು ದಿನದ ಕಾರ್ಯಕ್ರಮ ನಡೀತಾ ಇದೆ, ಪಂಚಕಲ್ಯಾಣ ಕಾರ್ಯಕ್ರಮ. ಹತ್ತಿರದ ಊರುಗಳಾದ ಸಂಸೆ ಇರ್ಬೋದು, ಹೊರನಾಡು ಇರ್ಬೋದು, ಚಿಕ್ಕಮಗಳೂರು ಇರ್ಬೋದು, ಕಳಸ ಇರ್ಬೋದು, ಕಾರ್ಕಳ ಇರ್ಬೋದು, ಮೂಡುಬಿದಿರೆ ಇರ್ಬೋದು, ಸಾವಿರಾರು ನಮ್ಮ ಜೈನ ಸಮಾಜದ ಬಂಧುಗಳು ಇವತ್ತು ಒಗ್ಗೂಡಿ ಈ ಪಂಚಕಲ್ಯಾಣವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಪೂಜ್ಯ ಭಟ್ಟಾರಕರು ಮುನಿ ಮಹಾರಾಜರ ಆಶೀರ್ವಾದದಿಂದ ದಕ್ಷಿಣ ಕನ್ನಡದ ಎಲ್ಲ ಬಸದಿಗಳಲ್ಲಿ ಪ್ರತಿ ವರ್ಷ ಯುಗಳ ಮುನಿಗಳ ಆಶೀರ್ವಾದದಿಂದ ಪಂಚಕಲ್ಯಾಣಗಳು ನಡೀತಿದೆ. ಆ ನಿಟ್ಟಿನಲ್ಲಿ ಈ ವರ್ಷದ ಇದು ಪ್ರಥಮ ಪಂಚಕಲ್ಯಾಣ, ಭಾಳ ಹೆಮ್ಮೆಯ ವಿಷಯ. ಈ ನಿಟ್ಟಿನಲ್ಲಿ ನಮ್ಮ ಏನು ಜೈನ ಸಮಾಜದ ಬಂಧುಗಳಿದ್ದಾರೆ, ಒಗ್ಗೂಡಿಕೊಂಡು ಆಹಾರ ಇದು ಕಾರ್ಯಕ್ರಮ ಬಹಳ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಪ್ರತಿಯೊಬ್ಬರು ಒಂದೊಂದು ಗ್ರೂಪ್ ಮಾಡಿಕೊಂಡು ಆ ಅವರಿಗೆ ವಹಿಸಿರುವ ಕೆಲಸಗಳನ್ನು ಸೇವೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ದಾರೆ. ಒಟ್ಟಿನಲ್ಲಿ ದೇವರಿಗೆ ನಾವು ಬಂದು ಪೂಜೆ ಮಾಡೋದರ ಮುಖಾಂತರ ಸೇವೆ, ನಮ್ಮ ನಮ್ಮಲ್ಲಾದ ಸೇವೆಯನ್ನು ಮಾಡುವ ಮುಖಾಂತರ ಈ ಪಂಚಕಲ್ಯಾಣದ ಮೆರುಗು ಬಹಳ ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದೆ. ನಿಮ್ಮ ವಾಹಿನಿಯ ಮುಖಾಂತರ ನಾನು ಎಲ್ಲರನ್ನು ಕೇಳ್ಕೊಳ್ತೀನಿ, ಈ ಥರ ಹಳೆ ಬಸದಿಗಳು ಜೀರ್ಣೋದ್ಧಾರ ಆದಾಗ ನೀವು ವಾಹಿನಿ ಮುಖಾಂತರ ಬಿತ್ತರಿಸ್ತೀರಿ. ನಮ್ಮ ಜೈನ ಧರ್ಮದ ಅಥವಾ ಯಾವುದೇ ಧರ್ಮದಿರ್ಬೋದು, ಹಿಂದೂ ಧರ್ಮದಿರ್ಬೋದು, ಅದನ್ನು ಬಿತ್ತರಿಸುವ ಮುಖಾಂತರ ಮಾಡುವ ಮುಖಾಂತರ ಎಲ್ಲರೂ ನಾವು ಒಗ್ಗೂಡುವ ಒಂದು ಕಾಲಾವಕಾಶ ಕೂಡಿ ಬಂದಿದೆ.
ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಯಲ್ಲಿ ಸಂಭ್ರಮದ ಒಂದು ಪಂಚಕಲ್ಯಾಣ ಮಹೋತ್ಸವ ಸಂಭ್ರಮದಿಂದ ನಡೀತಾ ಇದೆ. ಸಾವಿರಾರು ಭಕ್ತರು ಕೂಡ ಆಗಮಿಸ್ತಾ ಇದ್ದಾರೆ. ಈ ಒಂದು ಸಂಭ್ರಮಕ್ಕೆ ನೀವು ಕೂಡ ಸಾಕ್ಷಿಯಾಗಿದ್ದೀರಿ. ಇದರ ಬಗ್ಗೆ ಹೇಳೋದಾದ್ರೆ?
ಬಹಳ ಸಂತೋಷದ ದಿನ ಅನ್ಕೊಂತೀನಿ. ಬಹಳ ಅದೃಷ್ಟ ಮಾಡಿದ್ದೀನಿ ಇಂತಹ ಒಂದು ಪುಣ್ಯ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇದ್ದೇನೆ ಅಥವಾ ಆ ಒಂದು ಅಳಿಲು ಸೇವೆಯನ್ನ ಮಾಡಲಿಕ್ಕೆ ಬಹಳ ಇಷ್ಟಪಡ್ತೇನೆ. ಇಬ್ಬರು ಸ್ನೇಹಿತರು ಕೂಡಿ ಇಂತಹ ಒಂದು ಕನಸನ್ನ ನನಸಾಗಿಸಿ ನಮ್ಮ ಜೈನ ಸಮಾಜಕ್ಕೆ, ಎಲ್ಲ ಸಮಾಜಕ್ಕೂ ಸಹ ಇದು ಅಂತಹ ಮಾದರಿಯಾದಂತಹ ಒಂದು ಬ ಬಸದಿಯನ್ನ ನಿರ್ಮಾಣ ಮಾಡಿದ್ದಾರೆ. ಆ ಈ ಬಸದಿಯನ್ನ ನೋಡುವುದಕ್ಕೆ ಅಂತಾನೆ ಈಗ ಜನರು ಊರೂರಿಂದ ಬರ್ತಾ ಇದ್ದಾರೆ. ಅದು ನವಿಲು ಬಸದಿ ಅಂತ ಬಹಳ ಫೇಮಸ್ ಆಗ್ತಾ ಇದೆ.
ಒಂದು ಆ, ಈಗಿನ ಯುವ ಜನತೆಗೆ ಇವರು ಒಂದು ಆದರ್ಶ ಮಾಡಿಕೊಟ್ಟು ತೋರಿಸಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆ, ಎಲ್ಲರಿಗೂ ಇದೊಂದು ಆ, ಜೈನ ಸಮಾಜ ಅಂತಲ್ಲ, ಎಲ್ಲ ಸಮಾಜದ ಬಾಂಧವರು ಬಂದು ನೋಡಿ ಆ, ಈ ಒಂದು ಪುಣ್ಯ ಕ್ಷೇತ್ರದಲ್ಲಿ ತಮ್ಮ ದರ್ಶನ ಪಡೆದು ಪುಣ್ಯಭಾಗಿಗಳಾಗಬೇಕು ಅಂತ ಇಚ್ಛಿಸ್ತೇನೆ.
ವ್ಯವಸ್ಥೆಗಳ ಬಗ್ಗೆ ಹೇಳೋದಾದ್ರೆ ಏನೆಲ್ಲ ವ್ಯವಸ್ಥೆ?
ವ್ಯವಸ್ಥೆಗಳು ಬಹಳ ಚೆನ್ನಾಗಿ ನಡೀತಾ ಇದೆ. ಆ ನಾವು ಎಣಿಸಿರ್ಲಿಲ್ಲ ಇಷ್ಟು ಜನ ಆಗ್ತದೆ, ಸೇರ್ತದೆ ಅಂತ. ಆದ್ರೆ ಈ ಒಂದು ಸಂಭ್ರಮಾಚರಣೆಯಲ್ಲಿ ಪ್ರತಿಯೊಬ್ಬರು ನನ್ನದೇ ಮನೆ, ನನ್ನದೇ ಊರು ಅಂತ ಹೇಳಿ ಆ ಯಾವುದೇ ಭೇದ ಭಾವಗಳಿಲ್ಲದೆ ಆ ಬಹಳ ಖುಷಿಯಿಂದ ಜನ ಭಾಗವಹಿಸಿದ್ದಾರೆ. ಆ ಬ- ಪ್ರತಿಯೊಬ್ಬರು ತಮ್ಮನ್ನು ತಾವು ತೊಡಗಿ ತೊಡಗಿಸ್ಕೊಂಡಿದ್ದಾರೆ, ನನ್ನದು ನಿನ್ನದು ಅಂತ ಏನು ಹೇಳದೆ. ಸೊ ಅದು ಬಹಳ ಸಂತೋಷದ ವಿಷಯ. ಬಹಳ ಚೆನ್ನಾಗಿ ನಡೀತಾ ಇದೆ.
Thank you thank you.
ಎಲ್ಲರೂ ಬನ್ನಿ, ಇನ್ನು ಐದ್ ನಾಲ್ಕು ದಿನ ಇರ್ತದೆ. ಆ ಬಸ್ತಿಯ ಬ- ಕಾರ್ಯಕ್ರಮಗಳ ಪ್ರತಿಯೊಬ್ಬರು ಭಾಗವಹಿಸಲಿ ಅಂತ ಕೇಳ್ಕೊತೇನೆ.
ಮಹೋತ್ಸವ ಜೊತೆಗೆ ನೂತನ ಬಿಂಬ ಪ್ರತಿಷ್ಠೆ ಕೂಡ, ಸೊ ಇದರ ಬಗ್ಗೆ ಹೇಳೋದಾದ್ರೆ ಸರ್.
ಜೈ ಜಿನೇಂದ್ರ. ನಾನು ಬೆಂಗಳೂರಿನಿಂದ ಬಂದಿರೋದು.
ಓಕೆ.
ನಮ್ಮ ಬಸದಿಗಳು ಈ ಭಾಗದಲ್ಲಿ ನೋಡಿದ್ರೆ ಭಾಳ ಅದ್ಭುತವಾಗಿದ್ವು ಹಳೆ ಕಾಲದಲ್ಲಿ. ಈಗ ಈಗ ರಿಫಾರ್ಮೇಷನ್ಸ್ ಆಗಿ ಈ ರೀತಿ ಹೊಸ ಬದಲಾವಣೆ ನೋಡಲಿಕ್ಕೆ ಭಾಳ ಖುಷಿಯಾಗುತ್ತೆ. ಮತ್ತು ಇದು ಕಣ್ಣಿಗೆ ಒಂದು ಹಬ್ಬ. ಲೈಕ್ ಈ ಥರ ಬಸದಿಗಳು ಇನ್ನೂ ಹೆಚ್ಚಿನ ರೀತಿಲಿ ಬರಬೇಕು. ಮತ್ತು ಸೌತ್ ಕೆನರಾ ಕಡೆ ಬಂದರೆ ಬಸ್ತಿಗಳು ನೋಡೋಕ್ಕೆ ಒಂದು ಖುಷಿ, ಭಕ್ತಿ ಹುಟ್ಟಿ ಬರುತ್ತೆ. ಈ ಥರ ಇಲ್ಲಿ ನವಿಲು ಬಸ್ತಿ ಅಂತ ನೋಡಿದ್ರೆ ಇದು ಒಂದು ತುಂಬ ಕಾನ್ಸೆಪ್ಟ್ ಇಟ್ಕೊಂಡು ಒಳ್ಳೆ ರೀತಿಲಿ ಮಾಡಿದ್ದಾರೆ.
ಜಿತೇಶ್ ಮತ್ತು ದರ್ಶನ್.
ಜಿತೇಶ್ ಮತ್ತು ದರ್ಶನ್ ಅವರು ಮತ್ತು ಅವ್ರ ಟೀಮು ಭಾಳ ಅದ್ಭುತವಾಗಿದೆ.
ಹಾ
ರೆಗ್ಯುಲರಾಗಿ ಈ ಕಡೆ ಬರೋದಕ್ಕೆ ಒಂದು ಒಳ್ಳೆ ಸ್ಫೂರ್ತಿ ಮತ್ತು ಮನಸ್ಸು ಬರ್ತದೆ.
ಹಾ ಹಾ
ಇದು ಒಂದೊಳ್ಳೆ ಕ್ಷೇತ್ರ ಆಗುತ್ತೆ ಅಂತ ನಾನು, ಅತಿಶಯ ಕ್ಷೇತ್ರ ಆಗುತ್ತೆ ಅಂತ ನಾನು ಭಾವಿಸಿ.
ಅತಿಶಯ ಕ್ಷೇತ್ರ.
ಓಕೆ, ನವಿಲು ಬಸದಿ ಆಕಾರದಲ್ಲಿದೆ, ಸೊ ಅದರ ಬಗ್ಗೆ ಹೇಳೋದಾದ್ರೆ ಸರ್.
ನವಿಲು ಬಸದಿ ನವಿಲು ಬಸದಿ ಏನಂದರೆ ಈಗ ನಿಮಗೆಲ್ಲ ಗೊತ್ತಿರೋ ಹಾಗೆ ಮಂದಾರಗಿರಿಲಿ ನವಿಲು ಗರಿದು ಒಂದು ಕುಂಚದ ಇದಿದೆ.
ಹಾ
ಅದು ಈಗ ಬೆಂಗಳೂರು ಸೈಟ್ ಸೀಯಿಂಗಿಗೆ ಒಳ್ಳೆ ಸ್ಪಾಟ್ ಆಗಿದೆ, highest site seeing spot.
Okay okay
ಅದೇ ರೀತಿ ಇಲ್ಲಿ ಈಗ ನವಿಲು ಬಸದಿ ಎಲ್ಲ ಸಂಘಟ ಸಂಘಟನೆ ಎಲ್ಲ ಜನಸಂಖ್ಯೆಗಳು ಬರೋದಕ್ಕೆ ಜನರು ಬರ್ತಾರೆ ಅಂತ ನಾನು ಅಂದ್ಕೊಂಡಿದ್ದು, ಬಂದೇ ಬರ್ತಾರೆ. ನೋಡೋದಕ್ಕೆ ಒಂದು ಅದ್ಭುತವಾದ ಇದು, ಭಕ್ತಿ ಎಲ್ಲ ಅದಾಗ ಅದೇ ಭಕ್ತಿಯಿಂದ ಮಾಡೋಕ್ಕೆ ಒಂಥರ ಇದು ಕಾನ್ಸೆಪ್ಟೇ ಆ ಥರ ಚೆನ್ನಾಗಿ ಕಾಣುತ್ತೆ ತುಂಬ.
thank you.
ಎಸ್, ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಜೈನ ಮಿಲನ್ನ ನಿಕಟಪೂರ್ವ ವಲಯ ವಲಯಾಧ್ಯಕ್ಷರಾದಂತಹ ಪುಷ್ಪರಾಜ್ ಜೈನ್ ಅವರಿದ್ದಾರೆ. ಬನ್ನಿ ಅವರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಜೈನ ಬಸದಿ ಈ ಒಂದು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಜೈನ ಬಸದಿ ಇದೀಗ ಸಂಪೂರ್ಣವಾಗಿ ಆ, ಪುನರುಜ್ಜೀವನಗೊಂಡು ಹೊಸದಾಗಿ ಕಾಣ್ತಾ ಉಂಟು ಎಲ್ರಿಗೂ ಕೂಡ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಬಹಳಷ್ಟು ಪುರಾತನವಾದ ಬಸದಿ.
ಹೌದು.
ಜೈನ ಸಂಖ್ಯೆ ವಿಟ್ಲದಲ್ಲಿ ರಾರಾಜಿಸಿದ್ದ ಸಂದರ್ಭದಲ್ಲಿ, ಅರಸು ಮನೆತನಗಳು ಇದ್ದಂಥ ಸಂದರ್ಭದಲ್ಲಿ ಈ ಜೈನ ಬಸದಿ ನಿರ್ಮಾಣ ಆಗಿತ್ತು. ಅದು ಕಾಲಕ್ರಮೇಣ ಜನಗಳ ಇಲ್ಲಿ ಸಂಖ್ಯೆ ಕಡಿಮೆ ಆಗ್ತಾ ಹೋಯಿತು. ಇವತ್ತು ಈ ಸಂದರ್ಭದಲ್ಲಿ ಮಂಗಳೂರಿನ ಡಿ ವಿನಯಕುಮಾರರ ಮುಕ್ತೇಶ್ವರಿಕೆಯಲ್ಲಿ ಈ ಬಸದಿ ಬಹಳಷ್ಟು ಚಂದವಾಗಿ ನಿರ್ಮಾಣವಾಗಿದೆ. ಈ ಬಸದಿಯ ನಿರ್ಮಾಣದಲ್ಲಿ ಯುವಕರ ಪಾತ್ರ ಬಹಳಷ್ಟು ದೊಡ್ಡದಿದೆ. ಶ್ರೀಯುತ ಜಿತೇಶ್ ಜೈನ್ ಮತ್ತು ಶ್ರೀ ದರ್ಶನ್ ರವರು ಸೇರಿಕೊಂಡು ಈ ಒಂದು ಬಸದಿಯನ್ನು ಎಲ್ಲರೂ ಬಂದು ನೋಡುವಂತೆ ನಿರ್ಮಿಸಿಕೊಟ್ಟಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಧರ್ಮಕ್ಕೆ ಹೆಸರಿದೆ, ಆದರೆ ವಿಟ್ಲದಲ್ಲಿ ಜೈನರ ಸಂಖ್ಯೆ ಕಮ್ಮಿ ಇದ್ರೂ ಕೂಡ ಇಷ್ಟು ಒಳ್ಳೆ ರೀತಿಯಲ್ಲಿ ಕಟ್ಟಿದ್ದು ಅವರ ಉದ್ದೇಶ ಬರೇ ಜೈನರು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಕ್ಷೇತ್ರಕ್ಕೆ ಭಕ್ತಾದಿಗಳು ಬರಬೇಕು. ಯಾವುದೇ ಕ್ಷೇತ್ರ ಅಭಿವೃದ್ಧಿ ಅಥವಾ ಅದು ನಡಿಬೇಕಾದ್ರೆ ಅದಕ್ಕೆ ಭಕ್ತಾದಿಗಳು ಬರಬೇಕು. ಅದಕ್ಕೆ ಜೈನರು ಮಾತ್ರ ಅಲ್ಲದೆ ಹಿಂದೂಗಳು ಕೂಡ, ಜೈನೇತರರು ಕೂಡ ಈ ಬಸದಿಗೆ ಬಂದು ಶ್ರೀ ಚಂದ್ರನಾಥ ಸ್ವಾಮಿಯ ಹಾಗೂ ಪದ್ಮಾವತಿ ಜ್ವಾಲಾಮಾಲಿನಿ ದೇವಿಯ ಒಂದು ಕೃಪೆಗೆ ಪಾತ್ರರಾಗಿ ಪುಣ್ಯಲಾಭವನ್ನು ಪಡೆಯುವುದಕ್ಕೋಸ್ಕರ ಎಲ್ರಿಗೆ ಒಂದು ಬರುವಂಥ ಬಸದಿ ನಿರ್ಮಾಣ ಮಾಡಿದ್ದಾರೆ. ಬಸದಿಯನ್ನು ನೋಡುವಾಗಲೇ ಗೊತ್ತಾಗುತ್ತೆ, ಮುಖ ದ್ವಾರ ನೋಡಬೇಕು ನಾವು. ನಾವು ಅಲ್ಲಿ ಹೊರಗಿನ ಮಂಟಪದಲ್ಲಿ ನಿಂತುಕೊಂಡು ಕೂಡ ದೇವರ ದರ್ಶನ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಬಂದಾಗಲೇ ಭಕ್ತಿ ಉಕ್ಕಿ ಬರುತ್ತೆ. ಈ ನವಿಲಿನ ಒಂದು ಆಕಾರದಲ್ಲಿ ಬಸದಿ ನಿರ್ಮಾಣ ಆಗಿದ್ದು ಬೇರೆ ಎಲ್ಲೂ ಇಲ್ಲ.
ಆಕಾರ
ಯುವಕರ ಅವರು ಕಟ್ಟಡ ನಿರ್ಮಾಣ ಕ್ಷೇತ್ರದಲ್ಲಿ ಇದ್ದುಕೊಂಡು, ಬಿಲ್ಡರ್ಸ್ ಆಗಿದ್ದುಕೊಂಡು ಅವರ ಒಂದು ಏನು ಎಕ್ಸ್ಪರ್ಟೈಸ್ ಇದೆ ಅದನ್ನು ಕೂಡ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ ಅವರು. ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಆಧುನಿಕ ರೀತಿಯಲ್ಲಿ ಬಸದಿಗಳು ಶಿಲಾಮಯ ಅನೇಕ ಕಡೆ ಆಗ್ತಾ ಇದೆ. ಇದೊಂದು ಆಧುನಿಕವಾದ ಬಸದಿ. ಮೇಲೆ ಹೌದು, ಕಿರೀಟದ ಹತ್ತಿರ ಮೇಲೆ ಬಸದಿಯಲ್ಲಿ ಒಂದು ನವಿಲಿನ ಆಕಾರ ಕೂಡ ಇದೆ.
ಸಾವಿರಾರು ಭಕ್ತರು ಕೂಡ ಬರ್ತಾ ಇದ್ದಾರೆ. ಹಾ,
ಬ ಇಡೀ ಬಸದಿಯ ಬಣ್ಣ ಕೂಡ ಮೇಲೆ ನವಿಲಿನ ಬಣ್ಣ ಮಾಡಿ ನೋಡಲು ಬಹಳಷ್ಟು ಸುಂದರವಾಗಿ ನಿರ್ಮಿಸಿದ್ದಾರೆ.
ನವಿಲ
ದಕ್ಷಿಣ ಕನ್ನಡ ಜಿಲ್ಲೆಯ ಭಕ್ತರೆಲ್ಲ ಜೈನರು ಇಲ್ಲಿ ಬರಬೇಕು ಮುಂದಿನ ದಿನಗಳಲ್ಲಿ. ಹಾಗೆ ಇಲ್ಲಿಯ ನಾನು ಮುಖ್ಯವಾಗಿ ಇಲ್ಲಿ ಹೇಳೋದು, ವಿಟ್ಲದ ಜನತೆ ಇಲ್ಲಿ ದರ್ಶನ ಮಾಡಿ ಪೂಜೆ ಪುರಸ್ಕಾರಗಳನ್ನು ಮಾಡಿ ಬಹಳಷ್ಟು ಒಂದು ಪದ್ಮಾವತಿ ದೇವಿ, ಜ್ವಾಲಾಮಾಲಿನಿ ದೇವಿ ಅಂದರೆ ಗೊತ್ತಿದೆ ತಮಗೆ. ಅವರು ನಾವೇನು ಪ್ರಾರ್ಥನೆ ಮಾಡಿದ್ರು ಅಲ್ಲಿ ದರ್ಶನ ಮಾಡಿದರೆ ನಮಗೆ ಪುಣ್ಯ ಲಾಭ ಆಗುತ್ತೆ. ನಾವು ಮನಸ್ಸಿನಲ್ಲಿ ಏನು ಎಣಿಸಿಕೊಳ್ಳುತ್ತೇವೆ ಅದು ಅವರಲ್ಲಿ ಪ್ರಾರ್ಥನೆ ಮಾಡಿದರೆ ಅವರು ಕೈಗೂಡಿಸಿಕೊಡ್ತಾರೆ ಅಂತ ಹೇಳಿ ನಂಬಿಕೆ ಇದೆ. ನಾವೆಲ್ಲ ಅದರಲ್ಲಿ ಪ್ರಾಕ್ಟಿಕಲ್ ಆಗಿ ನಾನು ಕೂಡ ಪದ್ಮಾವತಿ ದೇವಿಯಿಂದ ಕೃಪೆಯನ್ನು ಪಡೆದು ಇಷ್ಟು ಅಭಿವೃದ್ಧಿ ಹೊಂದಿದ್ದೇನೆ. ಹಾಗೆ ಇಲ್ಲಿಯ ವಿಟ್ಲದ ಪರಿಸರದ ಜನರು ಬಂದು ಬಸದಿಗೆ ದರ್ಶನ ಮಾಡಿ ಪುಣ್ಯ ಲಾಭವನ್ನು ಪಡಿಬೇಕಂತ ಹೇಳಿ ಇಲ್ಲಿಯ ಜನರಲ್ಲಿ ನಾನು ಮನವಿ ಮಾಡ್ತೇನೆ.
ಸರ್, ಪೂಜಾ ಪುನಸ್ಕಾರಗಳ ಬಗ್ಗೆ ಮಾಹಿತಿ ನೀಡೋದಾದ್ರೆ ಸರ್, ಯಾವೆಲ್ಲ ಪೂಜೆಗಳು ನಡೀತಾ ಇದೆ ಸದ್ಯಕ್ಕೆ?
ಇಲ್ಲಿ ಇಲ್ಲಿ ಚಂದ್ರನಾಥ ಸ್ವಾಮಿಗೆ ದಿನ ಪೂಜೆಗಳು ನಡೀತದೆ, ಅಭಿಷೇಕಗಳು ನಡೀತದೆ. ಪದ್ಮಾವತಿ ದೇವಿಗೆ ಹೂವಿನ ಪೂಜೆ, ವರಹ ಪೂಜೆಗಳು ನಡೀತದೆ. ಮುಖ್ಯವಾಗಿ ಇಲ್ಲಿ ಪೂಜಾ ಇಂದ್ರರು ಇದ್ದಾರೆ, ಪುರೋಹಿತರು. ಅವರಿಗೆ ಬೇಕಾದ ಮನೆಯನ್ನು ಆಡಳಿತದವರು ಮುಕ್ತೇಶ್ವರರು ಇಲ್ಲೇ ಸ ಬದಿಯಲ್ಲಿ ನಡೆಸಿಕೊಟ್ಟಿದ್ದಾರೆ. ಆದ್ರಿಂದ ಪ್ರತಿದಿನ ಅವರು ಈ ಕ್ಷೇತ್ರದಲ್ಲಿ ಇರ್ತಾರೆ. ಬಂದ ಭಕ್ತಾದಿಗಳಿಗೆ ಅವರು ಮಾರ್ಗದರ್ಶನ ಮಾಡ್ತಾರೆ.
ಇದೀಗ ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಪೂಜ್ಯರಾದಂತಹ ಧರ್ಮಸ್ಥಳ ಧರ್ಮಾಧಿಕಾರಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರಿದ್ದಾರೆ. ಪಂಚಕಲ್ಯಾಣ ಮಹೋತ್ಸವಕ್ಕೆ ತಾವುಗಳು ಆಗಮಿಸಿದ್ದು ಭಕ್ತರಲ್ಲಿ ಇನ್ನಷ್ಟು ಖುಷಿಯನ್ನ ಹೆಚ್ಚಿಸಿದೆ. ಸೊ ಈ ಒಂದು ಸಂಭ್ರಮದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಇದು VITLA BASADI ಅಂತಂದರೆ, ಚಂದ್ರನಾಥ ಬಸದಿ ಅಂದರೆ ಹಿಂದೆ ಮಂಜೆ ಹೆಗ್ಡೆಯವರು ಇರುವಾಗ ಅವರ ಜನ್ಮಸ್ಥಾನ ಇಲ್ಲಿ ಹತ್ತಿರದಲ್ಲಿದೆ, ಅವರು ಇದನ್ನೆಲ್ಲ ನಿರ್ಮಾಣ ಮಾಡಿದರು ಅಂತ. ಸ ಹಾಗಾದ್ರೆ ಈಗ ಹೈವೇ ಬಂದಿರೋದ್ರಿಂದ ಹಳೆ ಬಸದಿಯನ್ನು ಕಡಲೇಬೇಕಾಯಿತು. ಆದರೆ ನಮ್ಮ ಯುವಕರು, ವಿಶೇಷವಾಗಿ ಯುವ ಸಮಾಜ ಇದನ್ನು ಭಾಳ ಚೆನ್ನಾಗಿ ಅದ್ಧೂರಿಯಾಗಿ ಮಾಡಿದ್ದಾರೆ. ಮಾತ್ರವಲ್ಲ, ಇದನ್ನು ಸ್ಮರಣಾರ್ಹವಾಗಿ ಮಾಡಿದ್ದಾರೆ. ಎಲ್ಲ ಶಿಲಾಮಯವಾಗಿ ಅದರಲ್ಲಿ ತತ್ವಗಳನ್ನೆಲ್ಲ ತಿಳ್ಕೊಂಡು ತತ್ವಗಳನ್ನು ಅಳವಡಿಸಿಕೊಂಡು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ದಿಶೇಶ್ ದಿಶೇಶ್ ಮತ್ತು ಅವನ ಇಡೀ ಸ್ನೇಹಿತರ ಬಳಗವನ್ನು ನಾನು ಅಭಿನಂದಿಸ್ತೇನೆ. ಇಂತಹ ಒಂದು ಅದ್ಭುತವಾದ ಕೆಲಸ ಖಂಡಿತವಾಗಿ ನಮ್ಮಂಥ ಸಮಾಜದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅದನ್ನು ಅವರು ಅಸಾಧ್ಯವಾದ್ದನ್ನು ಅವರು ಸಾಧ್ಯವಾಗಿಸಿಕೊಂಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ನವಿಲಿನ ಆಕೃತಿಯಲ್ಲಿ ಈ ಒಂದು ಬಸದಿ ನಿರ್ಮಾಣ ಆಗಿದೆ, ಪುನರ್ ನಿರ್ಮಾಣ ಆಗಿದೆ, ಇದ್ರ ಬಗ್ಗೆ ಹೇಳೋದಾದ್ರೆ?
ಇದು ನಮ್ಮ ಕಲ್ಪನೆಗೆ ಊಹೆ ಊಹೆಗೂ ಮೀರಿದೆ. ನಾವು ಕೂಡ ಅನೇಕ ನಮ್ಮ ಯೌವನದಲ್ಲಿ ನಾವು ಅನೇಕ ಚಿಂತನೆಗಳನ್ನು ಮಾಡಿದೆ. ಇಂಥ ಚಿಂತನೆ ನಾವು ಯಾವತ್ತೂ ಮಾಡಿರಲಿಲ್ಲ. ಇದು ಈಗ ಅದ್ಭುತವಾಗಿ ನವಿಲಿನ ಆಕಾರದಲ್ಲಿ ನವಿಲು ರೆಕ್ಕೆ ಬಿಡಿಸಿ ಕೂತ ಹಾಗೆ ಮತ್ತು ಮ ಎಲ್ಲ ಅದರ ಮಾಡಿನ ಮೇಲೆ ಅದರ ರೆಕ್ಕೆ ಗರಿಗಳ ಚಿಹ್ನೆ ಮಾಡಿ ಭಾಳ ಚೆನ್ನಾಗಿ ಮಾಡಿದ್ರು. ನವಿಲು ನಮ್ಮ ಮುನಿಗಳು ಜೈನ ಧರ್ಮಕ್ಕೆ ಭಾಳ ಹತ್ತಿರವಾದಂಥದ್ದು. ನಮ್ಮ ಎಲ್ಲ ಮುನಿಗಳ ಕೈಯಲ್ಲಿ ಪಿಂಚಿಯಿಂದ ನೀವು ಕಾಣ್ತೀರಿ. ಅದು ಈ ಕ್ರಿಮಿಕೀಟಗಳು ಹತ್ತಿರ ಬಂದರೆ ಅದರ ಮೇಲೆ ನಾವು ಹಾನಿ ಮಾಡಬಾರ್ದು ಅಂಥೇಳಿ ಮೆದುವಾಗಿ ಅದನ್ನು ಎಲ್ಲ ಶುದ್ಧ ಮಾಡಿಕೊಂಡು ಅವರು ಕೂತ್ಕೊಳ್ತಾರೆ. ಹಾಗಾಗಿ ನವಿಲು ಭಾಳ ಆಪ್ಯಾಯಮಾನದ ಹತ್ತಿರವಾದ ನವಿಲಿನ ಗರಿಯ ರೂಪದಲ್ಲಿ ಇದರ ಮಾಡನ ಮಾಡಿದ್ರಿಂದ ಅದ್ಭುತವಾಗಿ ಇದು ಮೂಡಿ ಬಂದಿದೆ. ಇಂತಹ ಒಂದು ಕೆಲಸ, ಅದ್ಭುತವಾದ ಕೆಲಸವನ್ನು ಮಾಡಿದ ಎಲ್ಲರಿಗೂ ಅಭಿನಂದಿಸ್ತೇನೆ.
ನೋಡಿದ್ರಲ್ವಾ, ವಿಟ್ಲದ ಭಗವಾನ್ ಶ್ರೀ ಚಂದ್ರನಾಥ ಸ್ವಾಮಿ ಬಸದಿಯಲ್ಲಿ ಆ, ಪಂಚಕಲ್ಯಾಣ ಮಹೋತ್ಸವದ ಸಂಭ್ರಮ ಹೇಗಿದೆ, ಯಾರೆಲ್ಲ ಬಂದಿದ್ದಾರೆ, ಭಕ್ತರು ಎಷ್ಟು ಸ್- ಜನಸಂಖ್ಯೆ ಸೇರಿದೆ ಎಲ್ಲವನ್ನ ಕೂಡ ನೋಡ್ಕೊಂಡು ಬಂದ್ರಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಕಹಳೆ ನ್ಯೂಸ್, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ. ನಾವಿವತ್ತು ವಿಟ್ಲದ ಭಗವಾನ್ ಶ್ರೀ ಆ, ಚಂದ್ರನಾಥ ಸ್ವಾಮಿ ಬಸದಿಗೆ ಬಂದಿದ್ದೇವೆ. ಪಂಚಕಲ್ಯಾಣ ಮಹೋತ್ಸವ ಸಂಭ್ರಮದಿಂದ ನಡೀತಾ ಇದೆ.
ಬಸದಿಯನ್ನು ನೋಡುವುದಕ್ಕೆ ಅಂತಾನೆ ಈಗ ಜನರು ಊರೂರಿಂದ ಬರ್ತಾ ಇದ್ದಾರೆ. ಅದು ನವಿಲು ಬಸದಿ ಅಂತ ಬಹಳ ಫೇಮಸ್ ಆಗ್ತಾ ಇದೆ.
ಇಂತಹ ಒಂದು ಅದ್ಭುತವಾದ ಕೆಲಸ ಖಂಡಿತವಾಗಿ ನಮ್ಮಂಥ ಸಮಾಜದಲ್ಲಿ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.